ಸ್ನೇಹಿತರೆ, ರೇಟಿಂಗ್ ಒಂದು ಸಖತ್ತಾಗಿ ಬರಬೇಕು. ಇದು ಚಾನಲ್ಗಳ ಮುಖ್ಯಸ್ಥರು ಸದಾ ಗಮನ ಮಂತ್ರ. ಸೀರಿಯಲ್ ಟಿ ಆರ್ ಪಿ ರೇಸಲ್ಲಿ ಮುಂದೆ ಹೋದಷ್ಟು ಆ ಸೀರಿಯಲ್ಗೆ ಬಜೆಟ್, ಅವಾರ್ಡ್ ಅದು ಇದು ಎಲ್ಲ ಸಿಗುತ್ತೆ. ಅದೇ ರೇಟಿಂಗ್ ಬಿತ್ತು ಅಂದ್ಕೊಳ್ಳಿ, ಅದರ ಕತೆ ಯಾರಿಗೂ ಬೇಡ. ರೇಟಿಂಗ್ ಒಂದಿಲ್ಲ ಅನ್ನೋ ಕಾರಣಕ್ಕೆ ಎಷ್ಟೋ ಸೀರಿಯಲ್ಗಳು ನೂರು ಎಪಿಸೋಡ್ ದಾಟೋ ಮೊದಲೇ ಗೇಟ್ ಪಾಸ್ ತಗೊಂಡು ಉದಾಹರಣೆ ಇದೆ. ಕಲರ್ಸ್ ಕನ್ನಡದಲ್ಲಂತೂ ಮನೆ ದೇವರು ಸೀರಿಯಲ್ ಇದಕ್ಕೆ ಇತ್ತೀಚಿನ ಎಕ್ಸಾಂಪಲ್. ಅದರಲ್ಲಿ ಮಯೂರಿ ಖ್ಯಾತ್ರಿ ಮುಖ್ಯ ಪಾತ್ರದಲ್ಲಿ ನಟಿಸಿದರು. ಅವಿನಾಶ್ ಕೂಡ ಮೇನ್ ಲೀಡ್ ಪಾತ್ರ ಮಾಡುತ್ತಿದ್ದರು. ಹಾಗೆ ಇನ್ನೊಂದಿಷ್ಟು ಸೀರಿಯಲ್ಗಳು ಕೂಡ ಸರಿಯಾಗಿ ಫಾರ್ಮಿಂಗ್ ಬರೋ ಮೊದಲೇ ಆಚೆ ಹೋಗ್ಬಿಟ್ಟವೆ. ಇದರ ಸ್ಟಾಪ್ ಪರ್ಸನ್ ಅಂತೂ ಒಂದು ಜನಪ್ರಿಯ ಪಡೆದಿದೆ ಸೀರಿಯಲ್ನಲ್ಲಿ. ಈಗ ಅದೇ ಒಂದು ಪರಿಸ್ಥಿತಿ ಈಗ ಒಂದಷ್ಟು ಸೀರಿಯಲ್ ಬಂದಿದೆ. ರೇಟಿಂಗ್ ತಾರದ ಸೀರಿಯಲನ್ನು ಟೈಮಿಂಗ್ ಚೇಂಜ್ ಮಾಡಿದ ಚಾನಲ್. ಯಾವ ಸೀರಿಯಲ್ ಏನು ಕತೆಪ್ಪ ಅಂತ ನೋಡೋಣ ಬನ್ನಿ. ಒಂದೊಂದು ಸೀರಿಯಲ್ಗಳು ಟ ರೇಟ್ ರೇಟಿಂಗ್ ಇಲ್ಲ ಆದ ಕಾರಣ ಈ ಸೀರಿಯಲ್ ತಂಡದವರು ಟಿ ಆರ್ ಪಿಲಿ ತಂದಿಲ್ಲ ಅನ್ನೋ ಸಿಟ್ಟಿಗೆ ಚಾನಲ್ ಜನಪ್ರಿಯ ಸೀರಿಯಲನ್ನು ಟೈಮಿಂಗ್ ಚೇಂಜ್ ಮಾಡಿದೆ. ಪ್ರೈಮ್ ಟೈಮ್ನಲ್ಲಿ ಬರ್ತಿದ್ದ ಸೀರಿಯಲ್ ಆಫ್ ಟೈಮ್ನಲ್ಲಿ ಬರೋ ಹಾಗಾಗಿದೆ. ಆದರೆ ಈಗ ಯಾವ ಸೀರಿಯಲ್ ಯಾವ ಟೈಮಿಗಿದೆ ಅಂತ ನಾವು ಕಾದು ನೋಡೋಣ. ಟಿ ಆರ್ ಪಿ ಒಂದಿದ್ರೆ ಸಾಕು, ಆ ಸೀರಿಯಲ್ ಫೇಮಸ್ ಆಗತ್ತೆ. ಆದರೆ ರೇಟಿಂಗ್ ತಾರದ ಸೀರಿಯಲ್ಗಳನ್ನು ನಾವು ಟೈಮಿಂಗ್ ಚೇಂಜ್ ಮಾಡಿ ಹಾಕಲಾಗುತ್ತಿದೆ. ಟಿ ಆರ್ ಪಿ ಇಲ್ಲ ಅಂದರೆ ಆ ಸೀರಿಯಲ್ಗೆ ವ್ಯಾಲ್ಯೂವೇ ಇಲ್ಲ. ಆದ್ದರಿಂದ ಟಿ ಆರ್ ಪಿ ತಂದಿಲ್ಲ ಅನ್ನೋ ಸಿಟ್ಟಿಗಾಗಿ ಒಂದಷ್ಟು ಸೀರಿಯಲ್ಗಳ ಟೈಮಿಂಗ್ ಚೇಂಜ್ ಮಾಡಲಾಗಿದೆ. ಅದು ಯಾವ ಸೀರಿಯಲ್ ಯಾವ ಟೈಮಿಂಗ್ಗೆ ಬರುತ್ತೆ ಅಂತ ನಾವು ಕಾದು ನೋಡೋಣ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.